ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಶಿಣ ಹಚ್ಚಿ. <laughs> ಹಾಡು ಕೇಳ್ತಿದ್ದಂಗೆ ನಾವೆಲ್ಲ ಸೀದಾ ನಮ್ಮ ಬಾಲ್ಯಕ್ಕೆ ಹೋಗ್ತೀವಿ. ಇವತ್ತು ಪೇಪರಿಂದ ಪಾತ್ರಗಿತ್ತಿ ಮಾಡೋ ಪುಟ್ಟ ಪ್ರಯತ್ನ ನಂದು. ಹಾಡು ಹೇಳ್ತಾ ಹೇಳ್ತಾ ಚಿಟ್ಟೆ ಮಾಡೋಣ. ಹೊನ್ನ ಚಿಕ್ಕಿ ಚಿಕ್ಕಿ ಇಟ್ಟು ಬೆಳ್ಳಿ ಅಕ್ಕಿ, ಸುತ್ತು ಕುಂಕುಮದೇಳಿ ಎಳೆದು ಕಾಡಿಗೆ ಸೂಳಿ, ಗಾಳಿ ಕೇನಿಲೇನ ಮಾಡಿದ್ದಾರ ತಾನ. ಭಗವಂತ ಚಿಟ್ಟೆನ ಗಾಳಿಗೆ ಬರೋ ಕೆನೆಯಿಂದ ಮಾಡ್ಯಾನಂತ ಬೇಂದ್ರೆ ಅಜ್ಜ ಹೇಳ್ತಾರ. ನಾವು ಪೇಪರಿಂದ ಮಾಡೋಣ. ಪೇಪರ್ ಸ್ಟ್ರಿಪ್ನ ರೋಲ್ ಮಾಡಿ, ಲೂಪ್ ಮಾಡಿ, ಕರ್ಲ್ ಮಾಡಿ, ಅದನ್ನು ಟ್ವಿಸ್ಟ್ ಮಾಡಿ ವಿಧ ವಿಧವಾದ ಆಕಾರ ಕೊಟ್ಟು ಅದಕ್ಕೆ ಗಮ್ ಹಾಕಂಡಿಸಿ ಚಿಟ್ಟೆ ಮಾಡೋ ಪ್ರಯತ್ನ ಇದು. ಏನು ಬಣ್ಣ ಬಣ್ಣ ನಡುವೆ ನವಿಲು ಗಣ್ಣ, ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ, ಹೂವಿನ ಪಕಳಿಗಿಂತ ತಿಳುವು ತಿಳುವು ಅಂತ. ಚಿಟ್ಟೆ ಪಕಳಿ ಹೂವಿನ ಪಕಳಿಗಿಂತ ತಿಳುವಂತೆ. ನಾವು ನಾಲ್ಕು ಪಕಳಿ ಮಾಡಿ ಒಂದು ಚಿಟ್ಟೆ ಮಾಡಿದಾಗ ಆ ಚಿಟ್ಟೆ ಹೀಗಾಯಿತು. ಬನ್ಬನದ ಗಾಡಿ ಪಕ್ಕ ಹೂಡಿ ಹೂಡಿ, ಹುಲ್ಲುಗಾವಲದಾಗ ಹಳ್ಳಿ ಹುಡುಗಿ ಹಂಗ, ಹುಡ್ತಿ ಹುಡ್ತಿ ಭಾಳ ಆಟಕ್ಕಿಲ್ಲ ತಾಳ, ಕೀರೆ ಸೂರೆ ಪಾನದಲ್ಲಿ ಧೂಳಿ ಸ್ನಾನ, ತುರ್ಬಿ ತುಂಬಿ ತೋಟದಲ್ಲಿ ದಿನದ ಊಟ, ಕಳ್ಳಿ ಹೂವ ಕಡಿದು ಹೂತುಟಿ ನೀರ ಕುಡ್ದು. ಚಿಟ್ಟೆ ಒಂದಿನ ಬದುಕಲ್ಲಿ ಎಷ್ಟೆಲ್ಲ ಓಡಾಡ್ತದ ಅಂತ ಅಜ್ಜ ಎಷ್ಟು ಸೊಗಸಾಗಿ ಹೇಳ್ಯಾರ. ನಾಯಿ ಛತ್ತರಿಗ್ಯಾಗ ಕೂತು ಮೋಜಿನ್ಯಾಗ, ರುದ್ರ ಘಂಟಿ ಮೂಸಿ ವಿಷ್ಣು ಗಂಟಿ ಹಾಸಿ, ಹೇಸಿಗಿ ಹೂವ ಬಳಿಗಿ ಹೋಗಿ ಒಂದು ಘಳಿಗಿ. ಚಿಟ್ಟೆ ಮುಂಜಾನೆಯಿಂದ ಸಂಜೆ ತನಕ ನಿರಂತರ ಚಾಂಚಲ್ಯದೊಳಗೆ ಬಾಳ ಬೆಳಗಿಸುವ ಪಾತರಗಿತ್ತಿಯ ಜೀವನದ ವಿಸ್ಮಯದ ಚೆಲುವನ್ನು ಈ ಕವಿತೆ ಮೂಡಿಸ್ತದ. ಕೊನೆಯದಾಗಿ, ಆಸೆ ಹಚ್ಚಿ ಹ್ಯಾಂಗ ಕಂಡು ಸಿಕ್ಕದ ಹಾಂಗ. ಕಣ್ಣಿಗೆ ಕಾಣ್ರೂ ಅದನ್ನು ಹಿಡಿಲಿಕ್ಕಾಗಲ್ಲ, ಆಸೆ ಹಚ್ಚಿ ಓಡ್ತದಂತ ಚಿಟ್ಟೆ. ಸಿಕ್ಕಲ್ಲೋಡ ತಾವ ಅಲ್ಲೂ ಇಲ್ಲೂ ಆವ, ಕಾಣದೆಲ್ಲೋ ಮೂಡಿ ಬಂದು ಗಾಳಿಗೂಡಿ, ಇನ್ನೆಲ್ಲಿ ಗೋಟ ನಂದನದ ತೋಟ.